ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವಿತ್. ವೀಕ್ಷಕರೇ, ಈಗ ಯಾವಾಗ ಈ ಫ್ಯಾನ್ ವಾರ್ ಅನ್ನೋದು ಆಯ್ತಲ್ಲ, ಈ ದರ್ಶನ್ ಫ್ಯಾನ್ ಮತ್ತೆ ಸುದೀಪ್ ಫ್ಯಾನ್ಗಳ ನಡುವೆ ಒಂದು ಫ್ಯಾನ್ ವಾರ್ ಅನ್ನೋದು ಏರ್ಪಟ್ಟಿತು. ಆಗ ದರ್ಶನ್ ಸಿನಿಮಾ ಡೆವಿಲ್ ಇದೆಯಲ್ಲ, ಇದು ಈಗ ಮತ್ತಷ್ಟು ಹಣವನ್ನು ಗಳಿಸೋದ್ರಲ್ಲಿ ಸ್ವಲ್ಪ ಮುನ್ನಡೆ ಸಾಧಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಯಾವಾಗ ಈ Fans War ಅನ್ನೋದು ಕ್ರಿಯೇಟ್ ಆಯ್ತು, ಆಗ ದರ್ಶನ್ ಫ್ಯಾನ್ಸ್ಗಳು ಸ್ವಲ್ಪ ರೊಚ್ಚಿಗೆದ್ದಿದ್ದಾರೆ ಅನ್ನೋದು ಈ ಮುಖಾಂತರ ಗೊತ್ತಾಗ್ತಾ ಇದೆ. ಅಂದ್ರೆ ತನ್ನ ಫ್ಯಾನ್ಸ್ ಪವರ್ ಏನು, ತನ್ನ ಅಭಿಮಾನಿಗಳ ಶಕ್ತಿ ಏನು ಅನ್ನೋದನ್ನ ಅವರು ಎತ್ತಿ ಹಿಡಿತಾ ಇದ್ದಾರೆ ಅನ್ನೋದು ಇಲ್ಲಿ ಕನ್ಫರ್ಮ್ ಆಗ್ತಾ ಇದೆ. ಯಾವತ್ತೂ ಕೂಡ ನಟ ದರ್ಶನ್ರನ್ನ ಅಥವಾ ಅವರ ಸಿನಿಮಾಗಳನ್ನ ನಾವು ಎಂದೆಂದಿಗೂ ಏನೇ ಬರಲಿ ಯಾರೇ ಇರಲಿ ಯಾವತ್ತಿಗೂ ಬಿಟ್ಕೊಡಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ರಿಲೀಸ್ ಆಗಿ 13ನೇ ದಿನಕ್ಕೆ ಕಾಲಿಟ್ಟಿದೆ. ದರ್ಶನ್ ಜೈಲಿನಲ್ಲಿ ಇರುವಾಗ ರಿಲೀಸ್ ಆಗ್ತಿರುವ ಎರಡನೇ ಸಿನಿಮಾ ಇದು. ಹೀಗಾಗಿ ದರ್ಶನ್ ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಎನ್ನುವುದನ್ನ ನೋಡೋದಕ್ಕೆ ಸಿನಿಮಾ ಮಂದಿ ತುದಿಗಾಲಲ್ಲಿ ನಿಂತಿದ್ರು. ಇತ್ತ ದರ್ಶನ್ ಅಭಿಮಾನಿಗಳು ಸಿನಿಮಾವನ್ನ ಗೆಲ್ಲಿಸುವ ಪಣ ತೊಟ್ಟಿದ್ರು. ಡೆವಿಲ್ ನಿರೀಕ್ಷೆ ಮಾಡಿದಂತೆ ಮೊದಲ ದಿನ ಬಿಗ್ ಓಪನಿಂಗ್ ಏನೋ ಪಡೆದುಕೊಂಡಿತ್ತು. ಮೊದಲ 4 ದಿನಗಳು ಸಿನಿಮಾದ ಕಲೆಕ್ಷನ್ ಕೋಟಿಗಳ ಲೆಕ್ಕದಲ್ಲಿಯೇ ಕಲೆಕ್ಷನ್ ಆಗಿತ್ತು. ಆದ್ರೆ ಐದನೇ ದಿನದಿಂದ ಡೆವಿಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕುಸಿಯುತ್ತಾ ಮುಂದೆ ಸಾಗ್ತಾ ಇತ್ತು. ಆದ್ರೆ ಎರಡನೇ ಭಾನುವಾರ ಸಿನಿಮಾದ ಕಲೆಕ್ಷನ್ ನಲ್ಲಿ ದಿಢೀರ್ ಏರಿಕೆಯಾಗಿದೆ. ದರ್ಶನ್, ರಚನಾ ರಾಯ್, ಅಚ್ಯುತ್ ಕುಮಾರ್, ಬಾಲಿವುಡ್ ನಟ ಮಹೇಶ್ ಮಂಜ್ರೇಕರ್ ಸೇರಿದಂತೆ ದೊಡ್ಡ ಸ್ಟಾರ್ ನಟರೇ ಇರುವ ಈ ಸಿನಿಮಾದಲ್ಲಿ ಬಿಗ್ ಬಜೆಟ್ ನಲ್ಲಿ ನಿರ್ಮಾಣಗೊಂಡಿತ್ತು. ಈ ಸಿನಿಮಾ 11ನೇ ದಿನ ಎಷ್ಟು ಕೋಟಿ ಕಲೆಕ್ಷನ್ ಮಾಡ್ತು, ದಿಢೀರ್ ಏರಿಕೆ ಯಾಕಾಯ್ತು, ಸೋಮವಾರದಿಂದ ಕಲೆಕ್ಷನ್ ಏನಾಗ್ಬೋದು, ಮಾರ್ಕ್ ಮತ್ತು 45 ರಿಲೀಸ್ ಆದ್ಮೇಲೆ ಏನ್ ಕತೆ, ಎಲ್ಲದರ ಡೀಟೇಲ್ಸ್ ಅನ್ನ ಕೊಡ್ತೀನಿ. ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಂಗೆ ಗೊತ್ತು ಕೆಲವರು, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಮಾಡಿದ್ರೆ ನಮಗೂ ಖುಷಿ ಇರ್ಲಿ. ದರ್ಶನ್ ನಟನೆಯ ಡೆವಿಲ್ 11ನೇ ದಿನ ಬಾಕ್ಸ್ ಆಫೀಸ್ ನಲ್ಲಿ ದಿಢೀರ್ ಏರಿಕೆ ಕಂಡಿದೆ. ಏಳನೇ ದಿನದಿಂದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೋಟಿಯಿಂದ ಲಕ್ಷಕ್ಕೆ ಕುಸಿದಿತ್ತು. ಈಗ ಮತ್ತೆ ಕೋಟಿಯ ಲೆಕ್ಕದಲ್ಲಿ ಕಲೆಕ್ಷನ್ ಮಾಡಿದೆ. ಸ್ಯಾಕ್ನಿಲ್ಕ್ ವರದಿ ಪ್ರಕಾರ ಈ ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ 11ನೇ ದಿನ ಸುಮಾರು 1.5 ಕೋಟಿ, ನೋಡಿ 50 ಲಕ್ಷ, 60 ಲಕ್ಷ, 70 ಲಕ್ಷ ಇಳಿದಿತ್ತು. ಈಗ 1.5 ಕೋಟಿ ಕಲೆಕ್ಷನ್ ಮಾಡಿದೆ. 10ನೇ ದಿನವೂ ಕೂಡ 71 ಮಾಡಿತ್ತು. ಆದ್ರೆ ಇದು ಈ ಬದಲಾವಣೆ ಇದೆಯಲ್ಲ, ಈಗ ಏಕಾಏಕಿ ಲಕ್ಷದಿಂದ ಕೋಟಿ, ಇದು ಒಂದು ರೀತಿಯಲ್ಲಿ ಚಿತ್ರತಂಡಕ್ಕೆ ಕೊಂಚ ರಿಲೀಫ್ ಅನ್ನ ತಗೊಂಡ್ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವೀಕ್ಷಕರೇ, ಡೆವಿಲ್ ಸಿನಿಮಾದ ಎರಡನೇ ವಾರ ವಿಜಯಲಕ್ಷ್ಮಿ ದರ್ಶನ್ ಅಖಾಡಕ್ಕೆ ಇಳಿದಿದ್ರು. ಭಾನುವಾರ ಕೆಲವೆಡೆ ಥಿಯೇಟರ್ಗಳಿಗೆ ವಿಸಿಟ್ ಹಾಕಿದ್ರು. ವಿಜಯಲಕ್ಷ್ಮಿ ಯಾತ್ರೆ ಕೂಡ ಇಲ್ಲಿ ಕೈ ಹಿಡಿದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ಕೂಡ ಬಾಕ್ಸ್ ಆಫೀಸ್ ನಲ್ಲಿ 11ನೇ ದಿನ ಡೆವಿಲ್ ಏರಿಕೆ ಕಾಣುವುದಕ್ಕೆ ಒಂದಷ್ಟು ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಡೆವಿಲ್ ಮೊದಲ 2 ವಾರಗಳಲ್ಲಿ ಭರ್ಜರಿ ಕಲೆಕ್ಷನ್ ಆಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅದರ ಲೆಕ್ಕಾಚಾರ ಸ್ವಲ್ಪ ಉಲ್ಟಾ ಪಲ್ಟಾ ಆಗಿತ್ತು, ಅನ್ಕೊಂಡಂಗೆ ಆಗಿರ್ಲಿಲ್ಲ. ಟೋಟಲ್ 27.5 ಕೋಟಿ ಆಗಿತ್ತು. ಆದ್ರೆ ಭಾನುವಾರ ಮಾಡಿದಂತಹ 1.5 ಕೋಟಿ ಕಲೆಕ್ಷನ್ ಚಿತ್ರತಂಡವನ್ನ ಒಂದು ರೀತಿಯಲ್ಲಿ ಖುಷಿ ಪಡಿಸಿದೆ. ವೀಕ್ಷಕರೇ, ಪ್ರಮುಖವಾದ ಕಾರಣವನ್ನ ನೀವು ನೋಡಿದ್ರಿ. ವಿಜಯಲಕ್ಷ್ಮಿ ಅವರು ಊರೂರು ಸುತ್ತಿ ಪ್ರತಿದಿನವೂ ಕೂಡ ಯಾವ ರೀತಿಯಾದಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಪ್ರಮೋಷನ್ ಆಕ್ಟಿವಿಟೀಸ್ ನಲ್ಲಿ ಭಾಗಿಯಾಗಿದ್ದಾರೆ, ಪ್ರತಿಯೊಂದನ್ನು ಕೂಡ ನೀವು ಎಲ್ಲವನ್ನೂ ಸವಿವರವಾಗಿ ಗಮನಿಸಿದ್ರಿ. ಆದ್ರೆ ಪ್ರಮುಖವಾದ ಕಾರಣ ಇದ್ದಕ್ಕಿದ್ದಂಗೆ ಏರಿಕೆ ಆಗೋದಕ್ಕೆ, ಈ ದಾಖಲೆ ಬರೆಯೋದಕ್ಕೆ ಪ್ರಮುಖವಾದ ಕಾರಣ ಅಂತಂದ್ರೆ ಅದು Fans War ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಕಿಚ್ಚ ಸುದೀಪ್ ಹೇಳಿದಂತ ಒಂದು ವೇದಿಕೆ ಮೇಲೆ ಹೇಳಿದಂತ ಒಂದು ಮಾತು, ಆ ಮಾತು ದರ್ಶನ್ ಫ್ಯಾನ್ಸ್ಗಳ ಎಲ್ಲರ ನಿದ್ದೆಯನ್ನ ಗೆಡಿಸಿತ್ತು. ಅಂದ್ರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡೋದಕ್ಕೆ ಶುರು ಹಚ್ಕೊಂಡ್ರು. ವಿಜಯಲಕ್ಷ್ಮಿ ಅವರು ಕೂಡ ವೇದಿಕೆ ಮೇಲೆ ನಿಂತ್ಕೊಂಡು ಕೌಂಟರ್ ಕೊಡುವಂತ ಕೆಲಸ ಮಾಡಿದ್ರು. ಅದಕ್ಕೆ ವಾಪಸ್ ಕಿಚ್ಚ ಸುದೀಪ್ ಅಭಿಮಾನಿಗಳು ಕೂಡ ರೊಚ್ಚಿಗೆದ್ದು ಕೌಂಟರ್ ಕೊಡೋಕೆ ಶುರು ಮಾಡಿದ್ರು. ಸೊ ಈ ಫ್ಯಾನ್ ವಾರ್ ವಿಜಯಲಕ್ಷ್ಮಿಗೂ ಗೊತ್ತಿಲ್ಲ, ಆದ್ರೆ ಸುದೀಪ್ ಅವ್ರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡೆ ಎಲ್ಲ ವಾರ್ಗಳು ಆರಂಭವಾಯಿತು. ಈ ವಾರ್ಗಳ ನಡುವೆ ಇಲ್ಲಿ ಪ್ಲಸ್ ಆಗಿದ್ದು ಡೆವಿಲ್ಗೆ. ನಾನು ಮಾರ್ಕ್ಗೂ ಪ್ಲಸ್ ಆಗಲ್ಲ, ಡೆವಿಲ್ಗೂ ಪ್ಲಸ್ ಆಗಲ್ಲ, ಇದೆಲ್ಲ ಒಂದ್ ಕಡೆ 45 ಪ್ಲಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಪ್ಲಸ್ ಆಗಿದ್ದು ಮಾತ್ರ ಡೆವಿಲ್ ಸಿನಿಮಾಗೆ. ವೀಕ್ಷಕರೇ, ಕೋಟಿಯಿಂದ ಲಕ್ಷಕ್ಕಿಳಿದಂತ ಡೆವಿಲ್ ಸಿನಿಮಾದ ಕಲೆಕ್ಷನ್ ಏಕಾಏಕಿ ಕೋಟಿಗೆ ಹಾರಿರುವುದು ಇದಕ್ಕೆ Fans War ಕೂಡ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ವಿಜಯಲಕ್ಷ್ಮಿ ಅವರು ಊರೂರು ತಲುಪಿ ಪ್ರಮೋಷನ್ ಮಾಡ್ತಾ ಇರೋದು, ಅಭಿಮಾನಿಗಳನ್ನ ಮೀಟ್ ಮಾಡ್ತಾ ಇರೋದು, ಥಿಯೇಟರ್ ವಿಸಿಟ್ ಮಾಡ್ತಾ ಇರೋದು ಒಂದು ಕಾರಣ. ಆದ್ರೆ ಬಹಳ ಅದೆಲ್ಲದಕ್ಕಿಂತ ಪ್ರಮುಖ ಕಾರಣ ಈ ಒಂದು ಫ್ಯಾನ್ ವಾರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವಾಗ ಒಬ್ರಿಗೊಬ್ರು ಕಿಚ್ಚೆಪ್ಸಿ ಕೌಂಟರ್ ಮೇಲೆ ಕೌಂಟರ್ ಕೊಡೋದಕ್ಕೆ ಶುರು ಮಾಡಿದ್ರು, ಅಭಿಮಾನಿಗಳು ಮತ್ತೊಮ್ಮೆ ತಿರುಗಿ ಸೆಲೆಬ್ರೇಷನ್ ಮಾಡೋದಕ್ಕೆ, ಮತ್ತೊಮ್ಮೆ ಸಿನಿಮಾವನ್ನ ನೋಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಮಾರ್ಕ್ ಸಿನಿಮಾ ದಿನ ಡೆವಿಲ್ ಎಲ್ಲೆಲ್ಲಿ ರಿಲೀಸ್ ಆಗಿರುತ್ತೆ ಅಲ್ಲೆಲ್ಲವೂ ಕೂಡ ಕಟ್ಔಟ್ ಗಳನ್ನ ಮತ್ತೆ ಹಾಕಿ ಮತ್ತೆ ಡೆವಿಲ್ ಸಿನಿಮಾವನ್ನ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಮತ್ತೆ ದರ್ಶನ್ ಫ್ಯಾನ್ಸ್ ಇಡೀ ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸೊ ಈ ರೀತಿ ಆದಲ್ಲಿ ಮತ್ತೊಮ್ಮೆ ಅತಿ ದೊಡ್ಡ ಕಲೆಕ್ಷನ್, ಅಂದ್ರೆ ಈ ಮುಂಚೆ ಏನ್ 26 ಕೋಟಿ ಮಾಡ್ತಲ್ಲ, 26 ಕೋಟಿ ಮಾಡಿಲ್ಲ ಅಂತಂದ್ರು ಅದರಲ್ಲಿ ಅರ್ಧ ಅಂದ್ರೆ 13 ಕೋಟಿವರೆಗೂ ಮತ್ತೆ ಏರಿಕೆ ಆಗುವ ಸಾಧ್ಯತೆಗಳಿವೆ. ಇದು ಚಿತ್ರತಂಡಕ್ಕೆ ಮತ್ತಷ್ಟು ಖುಷಿ ನೀಡಿದೆ ಮತ್ತು ದರ್ಶನ್ ಅಭಿಮಾನಿಯ ಸಂದೇಶವನ್ನ ಇಲ್ಲಿ ಯಾವ ರೀತಿಯಾಗಿ ಸಾರುತ್ತೆ ಅನ್ನೋದನ್ನ ನಾವು ನೋಡಬಹುದು. ದರ್ಶನ್ ಅಭಿಮಾನಿಯಾದ್ರೆ ಯಾವ ರೀತಿ ತತ್ವವನ್ನ ಪಾಲಿಸ್ತೇವೆ, ಯಾವ ರೀತಿ ನಾವು ಬಿಟ್ಟು ಬಿಡದೆ ನಮ್ಮ ಹೀರೋನ ನಾವು ಬಿಟ್ಕೊಡಲ್ಲ ಅನ್ನೋ ಲೆಕ್ಕಾಚಾರವೂ ಕೂಡ ಇಲ್ಲಿ ನಾವು ನೋಡಬಹುದು. ಸೊ ಒಟ್ಟಾರೆಯಾಗಿ ದರ್ಶನ್ ಅಭಿಮಾನ, ಆ ದರ್ಶನ್ ಮೇಲಿರುವಂತ ಅಭಿಮಾನ ಆತನನ್ನ ಯಾವತ್ತೂ ಕೂಡ ಕಾಯೋದು, ಆ ಅಭಿಮಾನವೇ ಕಾಯೋದು ಅಂತ ಹೇಳಿ ಯಜಮಾನ ಸಿನಿಮಾದಲ್ಲಿ ಒಂದು ಲಿರಿಕ್ಸ್ ಇದೆ ನೋಡಿ. ಸೊ ಭರ್ಜರಿ ಬಹುದೂರ್ ಚೇತನ್ ಬರ್ದಿರೋದು. ಸೊ ಬಹುತೇಕ ಅದೇ ರೀತಿಯಾಗಿ ಅಭಿಮಾನವೇ ಆತನನ್ನ ಕಾಯ್ತಾ ಇದೆ. ಆತ ಜೈಲಿಗೆ ಹೋಗ್ಲಿ, ಆತ ಇನ್ನೆಲ್ಲೇ ಹೋಗ್ಲಿ, ಎಷ್ಟೇ ಕಾಂಟ್ರವರ್ಸಿಗಳಾಗ್ಲಿ, ಏನೇ ಆದ್ರೂ ಕೂಡ ಆತನನ್ನ ಕಾಯ್ತಾ ಇರೋದು ಅದು ಅವರ ಅಭಿಮಾನಿಗಳು ಅಂತಂದ್ರೆ ತಪ್ಪಾಗಲ್ಲ ವೀಕ್ಷಕರೇ. ನೋಡಿ, ಇದು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ರಿಲೀಸ್ ಆಗ್ತಿರುವಂತ ಎರಡನೇ ಸಿನಿಮಾ. ಮೊದಲಿಗೆ ಸಾರಥಿ, 2011ರಲ್ಲಿ ಸಾರಥಿ ರಿಲೀಸ್ ಆಗಿತ್ತು. ಆಗ ದರ್ಶನ್ ಜೈಲಲ್ಲಿದ್ರು. ಕಾರಣ ಅವರ ಪತ್ನಿಗೆ ಒಂದಷ್ಟು ಅವಾಚ್ಯ ಶಬ್ದಗಳ ನಿಂದನೆ ಮತ್ತು ಅವರ ಮೇಲೆ ಮಾಡಿದಂತ ಹಲ್ಲೆಯ ಆರೋಪದಡಿ ಪತ್ನಿಯೇ ಕೊಟ್ಟಂತ ಕಂಪ್ಲೇಂಟ್ ನಿಂದ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿತ್ತು. ದರ್ಶನ್ ರವರು ಯಾವಾಗ ನ್ಯಾಯಾಂಗ ಬಂಧನದಲ್ಲಿದ್ರು ಆಗ ಒಂದಷ್ಟು ಅಭಿಮಾನಿಗಳು ಆಗ್ಲೂ ಕೂಡ ಅವರ ಕೈಯನ್ನ ಹಿಡಿದಿದ್ರು. ಸಾರಥಿ ಸಿನಿಮಾ ರಿಲೀಸ್ ಆಗಿತ್ತು, ಆದ್ರೆ ಸಿನಿಮಾ ಮಾತ್ರ ಸಾಕತ್ತಾಗಿತ್ತು. ಪ್ರತಿಯೊಬ್ರು ಕೂಡ ಇಷ್ಟಪಡುವಂತ ಸಿನಿಮಾ, ಪ್ರತಿಯೊಬ್ರು ಕೂಡ ಲೈಕ್ ಮಾಡುವಂತ ಸಿನಿಮಾ, ಎಲ್ಲರ ಮನದಲ್ಲಿ ಉಳ್ಕೊಳ್ಳುವಂತ ಸಿನಿಮಾ, ಉತ್ತಮವಾದ ಕತೆ ಮತ್ತು ಆಗಿನ ಕಾಲಕ್ಕೆ ತಕ್ಕಂತದ ಅಪ್ಡೇಟೆಡ್ ವರ್ಷನ್ ಕತೆ. ಈ ಎಲ್ಲಾ ಕತೆಗಳನ್ನು ನೋಡಿದಂತ ದರ್ಶನ್ ಫ್ಯಾನ್ಸ್ ಇಡೀ ಸಿನಿಮಾವನ್ನ ಎತ್ತು ಹಿಡ್ಕೊಂಡು ತನ್ನ ಭುಜದ ಮೇಲೆ ಮೆರೆಸಿದ್ರು. ಸೊ ಹೀಗಿರುವಾಗ ಮತ್ತೆ ದರ್ಶನ್ ಜೈಲಲ್ಲಿದ್ರು ಕೂಡ ಯಾವುದೇ ಕಾರಣಕ್ಕೂ ಅವರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಿರ್ಲಿಲ್ಲ. ಈ ಸಮಸ್ಯೆಗಳನ್ನ ಬೆನ್ನಟ್ಟಿ ಹೋದಂತಹ ಒಂದಷ್ಟು ಯಾವುದೋ ಕಾಂಟ್ರವರ್ಸಿಗಳಿಗೂ ಕೂಡ ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಳಿಲ್ಲ. ಕೊನೆವರೆಗೂ ಕೂಡ ಅಭಿಮಾನಿಗಳು ದರ್ಶನ್ರನ್ನ ಕಾಯೋದನ್ನ ಬಿಡ್ಲೇ ಇಲ್ಲ. ಸೊ ಅದೇ ಅನ್ಸುತ್ತೆ ಇವತ್ತಿಗೂ ಕೂಡ. ನೋಡಿ, ಈ ಸಿನಿಮಾ ಸ್ಲೋ ಆಗ್ತಾ ಇದೆ ಅಂದಾಗ್ಲೂ ಕೂಡ 45 ಅಂತ ಮಲ್ಟಿ ಸ್ಟಾರರ್ ಸಿನಿಮಾ ಬರ್ತಾ ಇದ್ರು, ಮಾರ್ಕ್ ನಂತ ಸೂಪರ್ ಸ್ಟಾರ್ ಸಿನಿಮಾ ಬರ್ತಾ ಇದ್ರು. ಕರ್ನಾಟಕದ ನಂಬರ್ 1 ಸ್ಟಾರ್ ಅಂತಂದ್ರೆ ಅದು ದರ್ಶನ್. ಡೆವಿಲ್ ಸಿನಿಮಾಗೆ ನಾವು ಸಪೋರ್ಟ್ ಮಾಡೋ ಮುಖಾಂತರ ಕರ್ನಾಟಕದ ನಂಬರ್ 1 ಹೀರೋ ಅದು ದರ್ಶನ್ ಅಂತ ತೋರಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಅಭಿಮಾನಿಗಳು ರೊಚ್ಚಿಗೆದ್ದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಅಭಿಮಾನಿಗಳು ದರ್ಶನ್ ಕೈ ಹಿಡಿದೆ ಬಿಡೋದಿಲ್ಲ. ಸೊ ಮತ್ತೆ ನೋಡಿ, ಕೋಟಿ ಕೋಟಿ ವೀಕ್ಷಣೆ ಈಗ ದಾಖಲೆ ಬರೆಯೋದಕ್ಕೆ ಮತ್ತೆ ರೆಡಿ ಆಗ್ತಾ ಇದೆ. ಮತ್ತೊಮ್ಮೆ ಅಭಿಮಾನಿಗಳು ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕೆ ಅದೆಷ್ಟಾದ್ರೂ ಖರ್ಚಾಗ್ಲಿ, ನನ್ನ ಹೀರೋ ಸಿನಿಮಾ ಓಡಬೇಕು, ನನ್ನ ಹೀರೋ ಎಲ್ಲರಿಗೂ ಸಪೋರ್ಟ್ ಮಾಡಿರುವಂಥದ್ದು, ನನ್ನ ಹೀರೋ ಎಲ್ಲಾ ಹೀರೋಗಳಿಗೂ ಸಪೋರ್ಟ್ ಮಾಡಿರುವಂಥ. ನೋಡಿ, ಇವತ್ತು ಡೆವಿಲ್ ಸಿನಿಮಾ ರಿಲೀಸ್ ಆಗುವಂತ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಯಾರೆಲ್ಲಿಗೆಲ್ಲ ಹೋಗಿ ಸಪೋರ್ಟ್ ಮಾಡಿದ್ರು, ಅದರಲ್ಲಿ ಧನ್ವೀರ್ ಬಿಟ್ರೆ ಬೇರೆ ಯಾವ ಸಿನಿಮಾ ಹೀರೋಗಳು ಕೂಡ ದರ್ಶನ್ ಪರವಾಗಿ ನಿಂತ್ಕೊಳ್ಳಿಲ್ಲ, ದರ್ಶನ್ಗೆ ಸಪೋರ್ಟ್ ಮಾಡೋ ಲೆಕ್ಕಾಚಾರಕ್ಕೂ ಕೂಡ ಬರಲಿಲ್ಲ. ಸೊ ಹೀಗಿದ್ದಾಗ ಏನಾಗುತ್ತೆ ಅಂತಂದ್ರೆ, ದರ್ಶನ್ ಜೈಲಿಂದ ಬಂದ ನಂತರದಲ್ಲಿ ಒಂದಷ್ಟು ಬದಲಾವಣೆ ಆಗುವಂತ ಸಾಧ್ಯತೆಗಳಿರುತ್ತೆ. ಆ ಬದಲಾವಣೆ ಸಾಕಷ್ಟು ಅಭಿಮಾನಿಗಳಲ್ಲಿ ಒಂದು ರೀತಿಯಲ್ಲಿ ಪರಿಣಾಮ ಬೀರುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಬೇರೆ ನಟರಲ್ಲೂ ಕೂಡ ನಡುಕ ಹುಟ್ಟಿಸುವಂತ ಸಾಧ್ಯತೆ ಇರುತ್ತೆ. ಅವೆಲ್ಲವನ್ನು ಕೂಡ ನೋಡಿದಾಗ ದರ್ಶನ್ ಮತ್ತೆ ವಾಪಸ್ ಬಂದ ಮೇಲೆ ಬೇರೆ ನಟರಿಗೆ ಸಹಾಯ ಮಾಡ್ತಾರಾ ಇಲ್ವಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಹಂಗ ಅನ್ಕೋತೀವಿ, ಆದ್ರೆ ಮಧ್ಯದಲ್ಲಿ ಬೇಲ್ ಸಿಕ್ಕಿ ಬಂದಂತ ಸಿನಿಮಾದಲ್ಲಿ ದರ್ಶನ್ ಇದೇ ರೀತಿಯಾಗಿ ಒಂದ್ ಎರಡು ಮೂರು ಜನ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಹೀರೋಗಳಿಗೂ ಕೂಡ ಸಾಥ್ ನೀಡಿದ್ರು. ಈಗ ದರ್ಶನ್ ತನ್ನ ಯಾರೆಲ್ಲ ಆಪ್ತರನ್ನಾಗಿ ಮಾಡ್ಕೊಂಡಿದ್ರು ಅವರೆಲ್ಲರೂ ಕೂಡ ದರ್ಶನ್ರಿಂದ ದೂರ ಇದ್ದಾರೆ. ಸೊ ಹೀಗಿದ್ದಾಗ ದರ್ಶನ್ ಜೊತೆ ಕೇವಲ ಧನ್ವೀರ್, ಆಕೆಯ ಪತ್ನಿ ಮಾತ್ರ ಉಳ್ಕೊಂಡಿರೋದ್ರಿಂದ ಮುಂದಿನ ದಿನಗಳು ಹೇಗೆ ಸಾಗಲಿವೆ ಅಂದ್ರೆ, ಆಪ್ತರಲ್ಲಿ ನಾನು ಹೇಳ್ತಾ ಇರೋದು. ಆದ್ರೆ ಅಭಿಮಾನಿಗಳು ಅಂತ ಬಂದಾಗ ಸದಾಕಾಲಕ್ಕೂ ದರ್ಶನ್ ಪರವಾಗಿ ನಿಂತಿರ್ತಾರೆ. ದರ್ಶನ್ಗಾಗಿ ಎಲ್ಲರೂ ಕೂಡ ಪಣ ತೊಟ್ಟು ಏನೇ ಆದ್ರೂ ಕೂಡ ಸಾಲ ಮಾಡಿ ಆದ್ರೂ ಕೂಡ ಸಿನಿಮಾವನ್ನ ನೋಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ತಮ್ಮ ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ. ಹೀಗಿದ್ದಾಗ ದರ್ಶನ್ಗೆ ಯಾವುದೇ ರೀತಿಯ ಅಡೆತಡೆ ಆಗೋದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಎಲ್ಲವನ್ನು ನಾವು ನೋಡ್ತಾ ಇರುವಾಗ, ಸೊ ನಮ್ಮ ಕಲೆಕ್ಷನ್ ಈಗ 1.5 ಕೋಟಿ ಆಗಿದೆ, ಮತ್ತೆ 2 ಕೋಟಿಗೆ ದಾಟ್ತಾ ಇದೆ. ನಂತರದಲ್ಲಿ ಅದು 3 ಕೋಟಿಗೂ ಕೂಡ ಕಾಲಿಡಬಹುದು. ಯಾಕಂತಂದ್ರೆ ಮಾರ್ಕೆಟ್ ಟಕ್ಕರ್ ಕೊಡಬೇಕು ಅಂತ ದರ್ಶನ್ ಅಭಿಮಾನಿಗಳು ಸೆಟೆದು ನಿಂತಿರೋ ರೀತಿ ಕಾಣಿಸ್ತಾ ಇದೆ. ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಮಾರ್ಕ್ ಮತ್ತೆ 45 ಇವೆರಡಕ್ಕೂ ಪ್ಲಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಮೈನಸ್ ಆಗ್ತಾ ಡೆವಿಲ್ಗೆ ಪ್ಲಸ್ ಆಗಿ ಸಾಗ್ತಾ ಇರೋದು ನಿಜಕ್ಕೂ ಆಶ್ಚರ್ಯಕರ ಅನಿಸ್ತಾ ಇದೆ. ಕಾದ್ರೋಣ ಟೋಟಲ್ ಕಲೆಕ್ಷನ್ ಎಷ್ಟಾಗಿದೆ, ಬಾಕ್ಸ್ ಆಫೀಸ್ ಎಷ್ಟಾಯಿತು ಅಂತ ನಾನು ಸಪರೇಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಯಾರು ಕೂಡ ಏನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.